ವೀಕ್ಷಕರೇ, ರಾಜ್ಯ ಸರ್ಕಾರ ನಂದಿನಿ ಹಾಲಿನ ದರವನ್ನ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿದೆ. ಈ ಹಿಂದೆಯೂ ಕೂಡ ಎರಡು ರೂಪಾಯಿ ಹೆಚ್ಚಳ ಮಾಡಿ ಬಡವರ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಒಂದು ಕಡೆ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಕೊಟ್ಟು, ಇನ್ನೊಂದು ಕಡೆ ಒಂದಾದರ ಮೇಲೊಂದರಂತೆ ಬೆಲೆ ಏರಿಕೆಗಳನ್ನ ಮಾಡ್ತಾನೆ ಬರ್ತಾ ಇದೆ. ಹಾಗಾಗಿ ಬಡ ಜನರು ಇದರ ಬಗ್ಗೆ ಏನೆಲ್ಲ ಹೇಳ್ತಾರೆ ಎಂಬುದನ್ನ ಅವರಿಂದಲೇ ಕೇಳ್ತಾ ಹೋಗೋಣ ಬನ್ನಿ.
ಹಾಲಿನ ದುಡ್ಡೆಲ್ಲ ಜಾಸ್ತಿ ಮಾಡಿದ್ದೀರಾ, ಕೊಡೋರ್ಗೆ ಎರಡೆರಡು ಸಾವಿರ ಕೊಡ್ತೀರಾ, ಐವತ್ ಕೆಜಿ ಅರವತ್ ಕೆಜಿ ಅಕ್ಕಿ ಕೊಡ್ತೀರಾ. ನಮ್ಮಂತವ್ರಿಗೆಲ್ಲ ಏನು ಇಲ್ಲ, ಅಕ್ಕಿನೂ ಇಲ್ಲ, ನಮ್ಮಂತವ್ರಿಗೆ ಏನು ಇಲ್ಲ. ಎರಡ್ ಸಾವಿರನು ಕೊಡಲ್ಲ, ಕರೆಂಟ್ ಬಿಲ್ಲು ಫ್ರೀ ಇಲ್ಲ. ಮೂರ್ ಸಾವಿರ ನಾಲ್ಕ್ ಸಾವಿರ ಕರೆಂಟ್ ಬಿಲ್ ಬರ್ತದೆ. ನಾವ್ ಎಲ್ಲಿಂದ ಅದು ಕಟ್ಟೋದು? ವಾಟರ್ ಬಿಲ್ಲು, ಕರೆಂಟ್ ಬಿಲ್ ಎಲ್ಲ ಎಲ್ಲಿಂದ ತಂದು ಕಟ್ಟೋದು? ನಾವು ಎಲ್ಲಿಂದ ಕಟ್ಬೇಕು ಹೇಳಿ? ಕೊಡೋರ್ಗೆ ಯಾಕೆ ಎರಡ್ ಸಾವಿರ ಕೊಡ್ತೀರಾ? ಬಿಲ್ಡಿಂಗ್ ಇರೋರ್ಗೆಲ್ಲ ಎರಡ್ ಸಾವಿರ ಕೊಡ್ತಾ ಇದ್ದೀರಾ. ಹೋಗಿ ಎಲ್ಲಾನು ನೋಡಿ ಸರ್ಚ್ ಮಾಡಿ ಮಾಡಿಬಿಟ್ಟು ಎಷ್ಟು ಕೊಡ್ಬೇಕು ಕೊಡೋ ಇರೋರ್ಗೆ ಕೊಡ್ಬೇಡ್ರಿ, ಇಲ್ದ ಇರೋರ್ಗೆ ಕೊಡಿ, ನಾವು ಬೇಡ ಅನ್ನೋದಿಲ್ಲ. ಇರೋರ್ಗೆ ಕೊಡ್ಬೇಡಿ, ಇಲ್ದ ಇರೋರ್ಗೆ ಕೊಡ್ರಿ. ಇರೋರ್ಗೆ ಕೊಡ್ತಾರೆ, ಇಲ್ದ ಇರೋರ್ಗೆ ಯಾರಿಗೂ ಬರಲ್ಲ ದುಡ್ಡು. ಇವಾಗ ನಮ್ಮಂತವ್ರೆಲ್ಲ ಡಬಲ್ ಡಬಲ್ ಕಟ್ತಾ ಇದ್ದೀರಿ ಕರೆಂಟ್ ಬಿಲ್, ನಮ್ಗೆಲ್ಲ ಇಲ್ಲ. ಎರಡ್ ಬಿಲ್ಡಿಂಗ್ ಮೂರ್ ಬಿಲ್ಡಿಂಗ್ ಮಡಗಿರೋರ್ಗೆ ಕರೆಂಟ್ ಬಿಲ್ಲು ಇಲ್ಲ, ಆಮೇಲೆ ಅಕ್ಕಿನೂ ಕೊಡ್ತಾನೆ, ಎರಡ್ ಸಾವಿರನು ಕೊಡ್ತಾನೆ. ಅರವತ್ ಕೆಜಿ ಅಕ್ಕಿ ಕೊಟ್ರೆ ಅವ್ರ ಏನ್ ಮಾಡ್ಬೇಕು ಹೇಳಿ? ಅಕ್ಕಿನ ತಕೊಂಡು ಮೂರಿಗೆ ಉಯ್ಬೇಕು ಅಷ್ಟೇ. ಅವರು ತಿನ್ನಕ್ಕಾಗುತ್ತಾ ಅಕ್ಕಿನ? ಅರವತ್ ಕೆಜಿನ ಯಾರು ತಿನ್ನಕ್ಕಾಗಲ್ಲ. ನಮಗ್ ಗೊತ್ತಿಲ್ದಂಗ್ ತಗೊಳತಾರೆ, ಮೂರಿಗೆ ಒಯ್ತಾರೆ. ಯಾಕೆ ಕೊಡ್ಬೇಕು ಅರವತ್ ಕೆಜಿ? ಕೊಡು, ಬೇಡ ಅಂತ ಹೇಳಲ್ಲ. ಇಲ್ದ ಇರೋರ್ಗೆ ಒಂದ್ ಇಪ್ಪತ್ ಇಪ್ಪತ್ ಕೆಜಿ ಕೊಡಿ ಸಾಕು. ಅದ್ ಬಿಟ್ಟು ಅರವತ್ ಕೆಜಿ, ಎಂಬತ್ ಕೆಜಿ, ತೊಂಬತ್ ಕೆಜಿ ಕೊಟ್ಟಿದ್ದಾರೆ ನಮ್ಮ ಊರಲ್ಲೆಲ್ಲಾನು. ಎರಡ್ ಸಾವಿರನು ಕೊಟ್ಟಿದ್ದಾರೆ. ಅದೇ ಹೋಟೆಲ್ ಅವ್ರಿಗೂ ಸೇಲ್ ಮಾಡ್ಕೊಂತಾರೆ. ಆಮೇಲೆ ಇವ್ರು ಯಾರೋ ಈ ಸಾಬೂರ್ ಬರ್ತಾರೆ, ಅವರು ಅಕ್ಕಿ ತಗೊಂಡೋಗಿ ಚಿಪ್ಸ್ಗಳಂತೆ ಅದೇನೋ ಬೋಟಿಗಳು ಅವು ಇವು ಮಾಡ್ತಾರೆ, ಅವ್ರು ಮಾರ್ಕಂತಾರೆ ಡಬ್ಬಕ್ಕೆ. ಅದ್ ಯಾರಿಗ್ ಲಾಭ ಆಯ್ತು? ಅವ್ರಿಗ್ ಲಾಭ ಆಯ್ತು, ತಗೊಂಡವ್ರಿಗೂ ಲಾಭ ಇಲ್ಲ. ಫ್ರೀ ತಗೊಂತಾರೆ, ಒಂದೊಂದ್ ಕೆಜಿಗೆ ಇಪ್ಪತ್ತು ರೂಪಾಯಿ ತಗೊಂತಾರೆ ಎಕ್ಸ್ಟ್ರಾ, ತಗೊಂಡ್ ಮಾರ್ಕಂತಾರೆ. ಯಾಕ್ ಕೊಡ್ತೀರಾ? ಕೊಡಿ, ಹದ್ನೈದು ಕೆಜಿ ಇಪ್ಪತ್ ಕೆಜಿ ಕೊಡಿ ಸಾಕು, ಯಾಕೆ ಅಷ್ಟೊಂದ್ ಕೊಡ್ಬೇಕು ಅಂತ ಹೇಳ್ತೀವಿ ನಾವು.
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸರ್ಕಾರಕ್ಕೆ ಏನ್ ಹೇಳೋಣ, ಹಿಂಗೆ ಮಾಡ್ತಾ ಇದ್ರೆ ಇಡೀ ನಮ್ ಕರ್ನಾ ಇಂಡಿಯಾನೇ ಮಾರ್ಕೊಂಡ್ ಹೊರಟೋಗ್ತೀರಾ ಅಂತ ಹೇಳ್ತೀರಾ ಅಷ್ಟೇ. ನಾವ್ ಹೆಂಗೋ ಸಂಸಾರಗಳು ಮಾಡ್ತಾ ಇದೀರ, ನಮ್ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸಂಸಾರ ಮಾಡಕ್ಕೂ ಆಗಲ್ಲ. ಅವ್ರೇನೋ ಮಾತ್ರೆ ಗೀತ್ರೆ ತಿನ್ಬಿಟ್ಟು ಜೀವನ ಮಾಡ್ಬೇಕು ಅಷ್ಟೇ ಅವರು. ಅದೇ ಇನ್ಮೇಲೆ ಮಾತ್ರೆ ತಿನ್ಬಿಟ್ಟು ಜೀವನ ಮಾಡ್ಬೇಕು ಅವರು. ನಮ್ಮಂತವ್ರು ಹೆಂಗೋ ಮಾಡ್ತಾ ಇದ್ದೀರಿ, ಇವಾಗ ಆಗೋಯ್ತು ನಮ್ದು. ನಮ್ ಮಕ್ಳಿಗೆ ಮೊಮ್ಮಕ್ಕಳಿಗೆ ರೇಷನ್ನು ಇರಲ್ಲ, ಭೂಮಿನೂ ಇರಲ್ಲ, ಏನು ಇರಲ್ಲ, ಎಲ್ಲ ಮಾತ್ರೆ ತಿಂದು ಜೀವನ ಮಾಡ್ಬೇಕು ಅಂತ.
ಮೇಡಮ್, ಇವಾಗ ಹಾಲಿನ ರೇಟು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ನಾವು ಇನ್ ಕಾಫಿನೇ ಕುಡಿಯಲ್ಲ.
ಹ್ಮ್, ಕಾಫಿ ಟೀ ರೇಟು ಜಾಸ್ತಿ ಆಗಿದೆ ಆಲ್ರೆಡಿ.
ಅದು ಬಿಟ್ಬಿಡ್ತೀವಿ, ಪೂರ್ತಿ ಬಿಟ್ಬಿಡ್ತೀವಿ. ಅವಾಗ ಅದು ಖುಷಿ ಆಗುತ್ತೇನೋ ಗೌರ್ಮೆಂಟ್ಗೆ. ನೋಡೋಣ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ? ಏನ್ ಹೇಳ್ತೀರಾ?
ಏನ್ ಹೇಳಕ್ ಸಾಧ್ಯ ಅಮ್ಮ?
ಯಾಕಂದ್ರೆ ಶ್ರೀಮಂತರು ಹೇಗೋ ಬದುಕ್ ಬಿಡ್ತಾರೆ, ಬಡವರು.
ಮಿಡಲ್ ಕ್ಲಾಸ್ನವ್ರು ಹೇಗ್ ಬದುಕ್ಬೇಕು?
ಹೇಗೆ ಅಂತ? ಹ್ಮ್
ಒಂದ್ ಸಂಬಳ ಹತ್ತು ಬಾಯಿ, ಹೇಗೆ ನಮ್ ಜೀವನ?
ಹೌದು. ಹ್ಮ್
ಪ್ರತಿ ಸಲ ಹೆಚ್ಚು ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಗ್ ಸಾಧ್ಯ ಇಲ್ಲ ಅಲ್ವಾ?
ಹ್ಮ್ ಹ್ಮ್ ಹೌದು.
ಅದನ್ನ ಅವರೇ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್
ಈಗ ನೀರಿನ ಬೆಲೆನೂ ಜಾಸ್ತಿ, ಅದೇನೇನೋ ಒಳ ಚರಂಡಿ ಆ ಚರಂಡಿ ಅಂತೆಲ್ಲ ಹಾಕ್ತಾರೆ.
ಹ್ಮ್ ಹೌದು.
ಹೇಳಿ ನಾವು ಹೇಗೆ ಬದುಕು, ಮಕ್ಳು ಫೀಸ್ ಕಟ್ಟಬೇಕು, ಏನ್ ಮಾಡ್ಬೇಕು?
ಹ್ಮ್
ಪ್ರತಿ ಸಲ ಹಿಂಗ್ ಮಾಡ್ಕೊಂಡು ಹೋದ್ರೆ ನಮ್ಗೆ ಹಾಲೇ ಬೇಡ.
ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆಯಾ ಎರಡ್ ಸಾವಿರ?
ಈಗ ಒಂದ್ ತಿಂಗಳು ಬಂತು, ಈಗ ಬರುತ್ತೋ ಇಲ್ಲೋ ನೋಡ್ಬೇಕು.
ಒಂದ್ ತಿಂಗಳದ್ ಬಂದಿದೆ.
ಹಾ, ಬಂದಿದೆ ಅಮ್ಮ.
ಓಕೆ ಓಕೆ, ಅದು ಕರೆಕ್ಟ್ ಟೈಮಿಗೆ ಬರಲ್ಲ.
ಹ್ಮ್ ಇಲ್ಲಮ್ಮ, ಒಂದ್ ಆರು ತಿಂಗಳು ಬರ್ಲಿಲ್ಲ, ಮತ್ತೆ ಒಂದ್ ತಿಂಗಳು ಬಂತು.
ಹ್ಮ್
ಈಗ ಬಂದ್ರೆ ಹೇಳ್ತೀನಿ.
Thank you. ಬೆಲೆ ಎಲ್ಲ ಜಾಸ್ತಿ. ಈ ರೀತಿಯಾಗಿ ಬೆಲೆ ಏರಿಕೆಗಳನ್ನ ಮಾಡ್ತಾ ಹೋದ್ರೆ ಬಡವರಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ.
ಹ್ಮ್, ಬಡವರಿಗೋಸ್ಕರನೇ ಪಂಚ ಗ್ಯಾರಂಟಿ ಬಂದಿದ್ದು.
ಹ್ಮ್
ಸೊ ಅದನ್ನ ಕಾಂಪನ್ಸೇಟ್ ಮಾಡೋದಕ್ಕೆ ಬೇರೆ ರೀತಿನೂ ಸ್ವಲ್ಪ ತಗೊಳ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಅದಕ್ಕೆ ಸರ್ಕಾರದವರೇ ಸಪ್ರೇಟ್ ಆಗಿ ಐವತ್ತು ಸಾವಿರ ಕೋಟಿನ ಬಜೆಟ್ ನಲ್ಲಿ ಮೀಸಲಿಡ್ ಮೀಸಲಿಟ್ಟಿದ್ದಾರೆ.
ಹ್ಮ್
ಹಾಗಾಗಿ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್ ಇವಾಗ ಹೋಟೆಲ್ಗಳಲ್ಲಿ ಕಾಫಿ, ಟೀ ಅದರ ರೇಟ್ ಕೂಡ ಜಾಸ್ತಿ ಆಗ್ಬಿಟ್ಟಿದೆ, ಈಗಾಗ್ಲೇ ಜಾಸ್ತಿ ಮಾಡ್ಬಿಟ್ಟಿದೆ.
ಹ್ಮ್ ಅದು ಹಾಗೆ ಆಗುತ್ತೆ, ಗ್ಯಾರಂಟಿ. ಅದು ಒಂದಾದ ಕೂಡಲೇ ಮತ್ತೊಂದು ಹಾಗೆ ಆಗುತ್ತೆ.
ಹ್ಮ್
ಹ್ಮ್ ಇದು ಒಂಥರ ವಿಷವರ್ತುಲ ಇದ್ದಾಗೆ.
ಹ್ಮ್ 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 ಇವಾಗ ಶ್ರೀಮಂತರೇನೋ ಅವರಿಗೆ ಎಷ್ಟು ಬೆಲೆ ಏರಿಕೆ ಮಾಡಿದ್ರು ಅವ್ರ ಜೀವನ ನಡೆಯುತ್ತೆ, ಬಡವರ ಜೀವನ ಹೇಗ್ ನಡಿಬೇಕು ಅಂತ.
ಹ್ಮ್ ಹ್ಮ್ ಬಡವರು ಇದಕ್ಕೆ ತಕ್ಕಂತೆ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಶ್ರೀಮಂತರಾಗ್ಲಿ ಬ- ಬಡವರಾಗ್ಲಿ ಇದು ಎಲ್ರಿಗೂ ಅನ್ವಯಿಸುತ್ತೆ ದರ ಬೆಲೆ ಏರಿಕೆ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬಡವರು ಶ್ರೀಮಂತರು ಅಂತ ಭೇದ ಭಾವ ಇಲ್ಲ, ಎಲ್ರಿಗೂ ಕಷ್ಟ ಆಗುತ್ತೆ.
ಹ್ಮ್
ಶ್ರೀಮಂತರು ಪ ಅವ್ರಿಗೂ ಸ್ವಲ್ಪ ಅಲ್ಪ ಸ್ವಲ್ಪ ಜೀವನ ವೆಚ್ಚ ಹೆಚ್ಚಾಗುತ್ತೆ, ಇವ್ರಿಗೂ ಹೆಚ್ಚಾಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ಹ್ಮ್, ಇರುವೆ ಪ- ಕಷ್ಟ ಇರುವೆಗೆ, ಆನೆ ಕಷ್ಟ ಆನೆಗೆ, ಹಾಗೆ.
ಹ್ಮ್ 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 ಈಗ ಆ, ನಾಲ್ಕು ರೂಪಾಯಿ ಜಾಸ್ತಿ ಮಾಡಿರೋದು ಸರ್ಕಾರಕ್ಕೆ ಹೋಗಲ್ಲ, ಈ ದುಡ್ಡು ಬಡವರಿಗೆ ಹೋಗುತ್ತೆ, ಅಂದ್ರೆ ರೈತರಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಇದ್ರ ಬಗ್ಗೆ ನಾನೇನು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಅವರು ಒಳಗಡೆ ಅವರ ಕೆ ಎಂ ಎಫ್ನವ್ರಿಗೆ ಎಷ್ಟು, ಅವರ ಕಾರ್ಮಿಕರಿಗೆ ಸಂಬಳ, ಸಾರಿಗೆ, ಬೋನಸ್ ಅದೆಲ್ಲ ಕೊಡೋ ರೀತಿ ಅದಕ್ಕೂ ಹೊಂದಾಣಿಕೆ ಆಗುತ್ತೆ.
ಹ್ಮ್
ಮತ್ತೆ ಹಾಲು ಉತ್ಪಾದಕರಿಗೂ ಕೊಡ್ಬೋದು. ಇದರಲ್ಲಿ ನಾನು ಬರೀ ಉತ್ಪಾದಕರಿಗೆ, ಹಾಲು ಉತ್ಪಾದಕರಿಗೆ ಮಾತ್ರ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಇದು ಕೆ ಎಂ ಎಫ್ನಲ್ಲಿ ಕೆಲಸ ಮಾಡೋ ಜನಕ್ಕೆ ಎಲ್ರಿಗೂ ಅವ್ರಿಗೂ ಸ್ವಲ್ಪ ಸಂಬಳ ಸಾರಿಗೆ ಹೆಚ್ಚಾಗ್ಬೋದು. ಹ್ಮ್
ಹ್ಮ್ ಹ್ಮ್ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ ಅಂತ?
ಏನು ಹೇಳಕ್ಕಾಗಲ್ಲ. ಅವರು ಕಾ ಸರ್ಕಾರಿ ನೌಕರರಿಗಾದ್ರೆ ಆರು ತಿಂಗಳಿಗೊಮ್ಮೆ ಡಿ ಎ ಕೊಡ್ತಾರೆ, ಅದು ಕಾಂಪನ್ಸೇಟ್ ಆಗುತ್ತೆ.
ಹ್ಮ್
ಬಟ್ ಬಡಪಾಯಿಗಳು ಬೇರೆಯವ್ರನ್ನ ಗಮನದಲ್ಲಿ ಇಟ್ಕೊಂಡ್ರೆ ಸರ್ಕಾರ ಈ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು.
ಹ್ಮ್
ಬೆಲೆ ಏರ್ಸೋಕ್ ಮೊದಲು ಒಂದ್ಸಾರಿ ಯೋಚನೆ ಮಾಡ್ಬೇಕಾಗತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್.